Hi, welcome to Shetty channel. ನಮ್ಮ ಇಲ್ಲಿ ಬಾಹುಬಲಿ ಪ್ರವಚನ ಮಂದಿರೋಡು ಪೆಲಕಾಯ್ದ ಮೇಳ, ಪೆಲಕಾಯ್ದ ದೋಸೆ, ಪೆಲಕಾಯ್ದ ಉಪ್ಪಾಡು, ಬೊಕ ಪೆಲಕಾಯ್ದ ಮಸ್ತ್ ಐಟಮ್ ಪೂರ ಉಲ್ಲ. ಹಾಯ್. ಹಾಂ, ಬರ್ರಿ. ಪೆಲಕಾಯ್ದ ಉಪ್ಪಾಡು ಪಾಡ್ರೆ ಉಪ್ಪಾಡ್ದ ಬರಣಿ. ಭಯ್ಯ, ಎಷ್ಟು ಭರಣಿಗೆ?
ಐವತ್ತು ರೂಪಾಯಿ ಇದೆ, ನೂರೈವತ್ತು, ಇನ್ನೂರೈವತ್ತು.
ಇನ್ನೂರೈವತ್ತು ಯಾವುದು?
ಎರಡು ಕೆ ಜಿ ದೊಡ್ಡದು.
ಏನು ಉಪ್ಪಿನಕಾಯಿ ಹಾಕುವಂಥದ್ದಲ್ಲ?
ಉಪ್ಪಿನಕಾಯಿ.
ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರು ಅಂತ.
ಯಾವ ಊರು?
ನಮ್ದು ಚಿಕ್ಕಮಗಳೂರು.
ಹಾ.
ಇಲ್ಲೇ ಜೋಡ್ರ.
ಜೋಡಸಿ. ಅಣ್ಣ, ಕುಕ್ಕೆ ಎಂಚ ಕಿಲೋಕು? ಕುಕ್ಕೆ ಎಂಚ ಕಿಲೋಕು?
ನೂರು ರೂಪಾಯಿಗೆ ಒಂಜರೆ ಕಿಲೋ.
ನೂರು ರೂಪಾಯಿ ಒಂಜರೆ ಕಿಲೋ. ಓ, ನೀಲಮೆ?
ನೀಲಂ, ನೀಲಂ ಒರಿಜಿನಲ್.
ಹಲಸಿನ ಹಣ್ಣು?
ಅರ್ಧ ಕಿಲೋ ನೂರೈವತ್ತು.
ವಾ, ಇಡೀ ಹಲಸಿನ ಹಣ್ಣು ಎಷ್ಟು ಕೆ ಜಿಗೆ?
ಕೆಜಿ ನೂರು ಎಂಬತ್ತು.
ನೂರ ಎಂಬತ್ತು.
ಒಂದು ಐಟಮ್ ನೂರು, ಒಂದು ಐಟಮ್ ನೂರು ಎಂಬತ್ತು. ಶಂಕರ ಹಲಸು ನೂರು.
ಇದೇನು ಹಲಸಿನ ಹಣ್ಣು ಹೆಸರು?
ಶಂಕರ, ಶಂಕರ.
ಶಂಕರವಾ?
ಶಂಕರ ಹಲಸು, ನಾಗು ಹಲಸು.
ನೀವು ಎಲ್ಲಿಂದ ತಗೊಂಡು ಬಂದ್ರಿ ಅಕ್ಕ ಇದು?
ತುಮಕೂರು.
ತುಮಕೂರಿನಿಂದ. ಎಲ್ಲ ಐಟಮ್ ಅಲ್ಲಿಂದ
ಎಲ್ಲ ತುಮಕೂರಿಂದ ಐಟಮ್.
ವಾ.
ಕಡಲೆ.
ನೂರ ಐವತ್ತು ರೂಪಾಯಿ.
ಎಷ್ಟಕ್ಕೆ?
ಎಷ್ಟುಂಟು ಅದರಲ್ಲಿ?
ಕೆಜಿ ಇದೆ, ಒಂದು ಕೆಜಿ.
ಒಂದು ಕೆ ಜಿ ನೂರ ಐವತ್ತು.
ಹಾ.
ಒಳ್ಳೆ ರೇಟ್.
ಶೇಂಗಾ.
ಬೇಯಿಸಿದ್ದು?
ಹಾ.
ಅದು ಏನು ಶೇಂಗಾ ಅಲ್ವಾ?
ಹಾ, ಅದು ಶೇಂಗಾ.
ಹಸಿ ಅಲ್ಲ?
ಹಾ ಹಾ, ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಫೋಟೋ ತಗೊಂಡು. ಇನ್ನು ಇದು ಬೇಯಿಸಿದ್ದು.
ಬೇಯಿಸಿದ್ದಾ?
ಹಾ.
ಇದು ಪಾವು ಲೆಕ್ಕವಾ?
ಹಾ, ಇದು ಪಾವು ಲೆಕ್ಕ. ಇದು ಜೋಳ.
ಜೋಳ ಎಷ್ಟು ಜೋಳಕ್ಕೆ?
ಆ, ನಲ್ವತ್ತು.
ಒಂದು ಪೀಸಿ ನಲ್ವತ್ತಾ?
ಹಾ, ನಲ್ವತ್ತು.
ವಾ. ಏನ ಗೆದೊಂಡಾರ? ಏನ?
ಅವು ರಡ್ಡು ವರ್ಷದ ಆಪುನದೇ.
ಪೆಲತ ಗಿಡದ ಏತಿಗೆ ಐತೆ?
ഇരുന്നೂತ್ತೈವತ್ತು.
ಓ ಜಾತಿಗೆ ಅವು?
ಅವು ಎಲ್ಲೋ ಕಲರ್ದ ಉಂಟು, ಅವು ಕಿಂಜ ಕಿಂಜ ಆಪುನದೆ ರಡ್ಡು ವರ್ಷ.
ಹಾಂ.
ಅವುಲುಂಡು, ಅವು ಮುನ್ನೂತ್ತೈವ. ಒಂದು ರಡ್ಡು ವರ್ಷದ ಆಪುನ ಇನ್ನೂತ್ತೈವ. ಅಂಡ ಒಂದೊಂಚೂರು ಮಲ್ಲ ಸೈಜ್, ಅವು ಕಿಂಜ ಸೈಜ್.
ಸಸ್ಯರ ಗಿಡ ಗೆತ್ತೊಂಡಾರ? ಗಿಡ ಗೆತ್ತೊಂಡಾರ?
ಗಿಡ ಗೆತ್ತೊಂಡ.
ಏತ್ ಗೆತ್ತೊಂಡಾರ?
ಸಿದ್ದು ಸಿದ್ದು ರೆಡ್ ಅವು ಸಿದ್ದು ಸಿದ್ದು ಬಾರಿ ಫೇಮಸ್ ಗುಜ್ಜೆ.
ಹಾಂ, ಎರಡು ವರ್ಷ ಆಪುಣದು.
ರಡ್ಡು ವರ್ಷ ಆಪುಡು ಪನ್ಪೇರು ನನ ತೋಡು.
ಕೆಲವು ಕೋಟಿ ಆತುಂಡು.
ಈರೊಂಜಿ ರೆಡ್ ಗೆತ್ತೊಂಜಿ.
ನಾನು ಒಂಜಿ ನಡ್ತೆ.
ಸಿದ್ದು.
ಸಿದ್ದುವ.
ಕೆಂಪು ಕೆಂಪು ಗುಜ್ಜೆ.
ಹಾಂ ಅಣ್ಣ, ಒಂದು ಗರ್ಗಸ್ಗೆ ಏತ್ನೆಕ್? ಹಾಂ, ಏಳ್ನೂರು ಎರಡು ಮಂದದ. ಭಾರತಗಾಯ್ದ ಪೋಡಿ, ಬಿಸಿ ಬಿಸಿ ಜಿಲೇಬಿ.
ಮ್ಯಾಂಗೋ ಜಿಲೇಬಿ.
ಸೇವಂತಿಗೆದ ಗಿಡ ಉಂಟು ಮೂಲು. ಓ, ಪೆಲಕಾಯ್ದ ಗಟ್ಟಿ. ಒಂದೇನಕ್ಕ ಐಟಮು?
ಒಂದು ಮಂಚೂರಿ.
ಪೆಲಕಾಯ್ದ ಒಂದು
ಒಂದು ಮುಳುಕ.
ಮೂಲು ಪೂರ ಪೆಲಕಾಯ್ದೇನೆ ಐಟಮ?
ಪೆಲಕಾಯ್ದೆ.
ಹೌದಾಯ್ತಾವು.
ಒಂದು ಕಬಾಬ್.
ಪೆಲಕಾಯ್ದ
ಹಾ.
ಪೆಲಕಾಯ್ದ ಕಬಾಬ್ ಏತು ಪ್ಲೇಟಿಗೆ?
ಪ್ಲೇಟ್ ಪೂರ ಐವನೆ ಕೆಂಪ.
ಮಂಚೂರಿಗೆ ಅವು ಲಾಸ್ಟ್ ಅದಾವು.
ಅವು ಪತ್ರೊಡೆ ಪೆಲತರಿ ಪಾರ್ದು.
ಪೆಲತರಿ ಬಾರ್ದ.
ಪೆಲತರಿತ.
ಅಂದ ಪೆಲಕಾಯ್ದ ಗಟ್ಟಿ, ಪೆಲಕಾಯ್ದ ಹಲ್ವಾ, ಪೆಲತಕ ಪೆಲಕಾಯ್ದ ಮುಳ್ಕ, ಹೆಚ್ಚ ಮುಳ್ಕ ಒಂದು. ಏನೆಲ್ಲ ಐಟಮ್ ಉಂಟು ಸರ್?
ಹಲಸಿನ ಚಿಪ್ಸ್ ಇದೆ.
ಹಾಂ.
ಕುಕ್ಕೀಸ್ ಇದೆ, ಕೇಕ್ ಇದೆ.
ಎಲ್ಲ ಹಲಸಿದೆ.
ಹಲ್ವಾ ಎಲ್ಲ ಹಲಸಿನ ಐಟಮ್.
ಯಾವ ಊರು ನಿಮ್ಮದು?
ಆಲಪ್ಪಿ, ಕೇರಳ.
ಕೇರಳ. ಇದು ಎಷ್ಟು sir chips?
Plain hundred, spicy one twenty, ಹಪ್ಪಳ ಫಿಫ್ಟಿ.
ಕಂಡಪಟ್ಟೆ ಜನ ಉಂಟು, ಕಂಡಪಟ್ಟೆ ಜನ ಉಂಟು ಹಲಸಿನ ಮೇಲೆ.
ರಾಗಿ ಸಹ ಟ್ರೈ ಮಾಡಿ.
ಯಾವ್ದು ಇದು? ಇದು ಎರಡು ಹಾಕ್ಲಾ?
ರಾಗಿಯಿಂದ ಮಾಡಿರೋ, ಟ್ರೈ ಮಾಡಿ.
ರಾಗಿಯಿಂದ ಮಾಡೋದು. ಬೋಟಿಯಾ? ಯಾವ ರಕ ನಿಮ್ಮದು?
ಬೆಳ್ಗಾಂ.
ಬೆಳಗಾಂ. ಎಲ್ಲ ಮೇಳಕ್ಕೆ ಹೋಗ್ತೀರಾ ನೀವು? ಇದೇ ವ್ಯಾಪಾರನಾ?
ಹಾ, ಇದೆ ವ್ಯಾಪಾರ.
ಅಂಗಡಿ ಉಂಟಾ?
ಹಾ,
ಇದು ಮನೆಯಲ್ಲಿ ತಯಾರು ಮಾಡ್ತೀರಾ, ಹೊರಗಿಂದ ತರ್ತೀರಾ?
ಮನೆಯಲ್ಲಿ ತಯಾರು ಮಾಡೋದು.
ಹೌದಾ?
ಇದು ಮಿಡಿ ಮೇಡಮ್, ಮಿಡಿ ಸರ್. ಇದು ಮೆಣು, ಆಂಧ್ರ ಮಾವಿನಕಾಯಿ, ಆಮೇಲೆ ಕಳ್ಳೆ, ಸ್ವೀಟ್ ಲೆಮನ್ನು, ಚಿಲ್ಲಿ. ಹಾಂ, ಟೂ ಟ್ವೆಂಟಿ.
ಎಷ್ಟು ಇದು ಕೆ ಜಿಗೆ?
ಅದು ಕಾಲು ಕೆ ಜಿ ನೂರ ಇಪ್ಪತ್ತು ಸರ್. ನೂರು, ನೂರ ಇಪ್ಪತ್ತು ಹೇಳಿ ಕಾಲು.
ಏನು ಆಯಿಲ್?
ಆಯಿಲ್ ಅಲ್ಲ ಸರ್, ಜೇನುತುಪ್ಪ. ತುಡುವೆ ಜೇನ ಜೇನುತುಪ್ಪ ಕೆ ಜಿಗೆ ಆರುನೂರು, ಅರ್ಧ ಕೆ ಜಿ ಮುನ್ನೂರು, ನೂರೈವತ್ತು.
ಜೇನುತುಪ್ಪವ?
ಇದು ಮತ್ತೆ ಜೇನು ಮೇಣದಿಂದ ಮಾಡಿದ ನೈಸರ್ಗಿಕ ಉತ್ಪನ್ನಗಳು. ಈ ಜೇನುತುಪ್ಪ ತೆಗೆದಾದ್ಮೇಲೆ ಅದರ ಮೇಣ ಬರ್ತದಲ್ಲ, ಜೇನುತುಪ್ಪ ತೆಗೆದಾದ್ಮೇಲೆ ಬರುವಂತ ಮೇಣದಿಂದ ಮಾಡಿದ ಉಪ ಉತ್ಪನ್ನಗಳು ಇದು.
ಹೌದು. ಅದು ಏನಕ್ಕೆಲ್ಲ ಉಪಯೋಗ ಆಗ್ತದೆ?
ಅದು ಕೈ ಡ್ರೈ ಸ್ಕಿನ್ ಆಗ್ತದೆ, ಕಾಲಿನ ಪಾದ ನಂಜು, ಕಾಲಿನ ಪಾದ ಹೊಡೆತಕ್ಕೆ, ತುಟಿ ಒಣಗುದಕ್ಕೆಲ್ಲ, ಮತ್ತೆ ಕಾರಂಗ ಪಿಗ್ಮೆಂಟೇಷನ್ಗೆಲ್ಲ ಆಗ್ತದೆ. ಬೇರೆ ಬೇರೆ ಮಾಡಿದ ಐಟಮ್ಸ್.
ಯಾವ ರೀತಿ ಹಚ್ಚೋದು?
ಅದು ನೈಟ್ ಟೈಮ್, ರಾತ್ರಿ ಟೈಮು ತುಟಿ ಒಣ ತುಟಿಗೆಲ್ಲ ಹಗಲಿನಲ್ಲಿ ನಾವು ಹೋಗುವಾಗ ನಾರ್ಮಲ್ ಆಗಿ ಯೂಸ್ ಮಾಡ್ಬೋದು. ಆ, ಇಮ್ಮಡಿ ಹೊಡೆತಕ್ಕೆಲ್ಲ balm balm type, balm type.
ಪೇಸ್ಟ್ ಉಂಟಾ ಅದರಲ್ಲಿ? ಪೇಸ್ಟ್ ಹಾಗೆಯಾ?
ಯಾವುದೇ ಕೆಮಿಕಲ್ ಎಂತಿಲ್ಲ, ನ್ಯಾಚುರಲ್ ಆಗಿ ಮಾಡಿರುವಂಥದ್ದು. ಒಂದು ಏಳೆಂಟು ಐಟಮ್ ಇದೆ.
ನಿಮ್ಮದು ಓನ್ ಪ್ರಾಡಕ್ಟಾ?
Own product, home product.
ಏನು ಹೆಸರು ನಿಮ್ಮದು?
ಪ್ರಜ್ವಲ್ ಕಿನಿಗಳಿಂದ.
ಕಿನ್ನಿಗೋಳಿಯಾ?
ಹಾ, ಪ್ರಜ್ವಲ್.
ಯೂಟ್ಯೂಬಲ್ಲಿ ಬರ್ತದೆ.
ಓಕೆ ಸರ್.
ಸಸ್ಯರಿಗೆ ತೊಂಡಾರ
ಹಾ, ಒಂದೊಂಜಿ ಪೊಕ್ಕಡೆ ಗೆತೊಂಗ ಮೇಳ ಬೈದಿನತ್ತ ಒಂಜೊಂಜಿ ದೆತೊಂದು ಅಗಲೆಗಂಜಿ ಬೇರ ಎಂಕಲೆಗೊಂಜಿ ಅನುಭವ.
ಇಪ್ಪಾಡು. ಮೇರು ಸತೀಶ್ ಶೆಟ್ಟಿ ಮುನಿಯಾಲ್ ನಮ್ಮನ್ನ ಎಡ್ಡ ಆತ್ಮೀಯ, ನಮ್ಮನ್ನ ಫಾಲೋವರ್ಸ್ ಬಕ್ಕ. ಏನು ಆಯಿಲ್ ಸರ್ ಇದು?
ನೋವಿನ ಎಣ್ಣೆ ಸರ್.
ನೋವಿನ ಎಣ್ಣೆ.
ವೆರಿಕೋಸ್ ವೈನ್ಸ್ಗೂ ಬರುತ್ತೆ, ಮತ್ತೆ ಬ್ಲಡ್ ಕ್ಲಾಟ್ ಆದ ರಕ್ತ ಕಟ್ಟದಲ್ಲ ಅದಕ್ಕೆ ಕೂಡ ಬರುತ್ತೆ.
ಹಾಂ ಹಾಂ.
ಮಂಡಿ ನೋವು, ಸೊಂಟ, ಕುತ್ತಿಗೆ, ಕೈ ಕಾಲು ನೋವು, ಬೆನ್ನು ನೋವು.
ಏನಾದರೂ ಗೆಡ್ಡೆ ಇದ್ದರೆ ಹಚ್ಚಲಿಕ್ಕೆ ಆಗ್ತದಾ ದೇಹದಲ್ಲಿ ಯಾವುದಾದ್ರೂ?
ಯಾವುದು ಸರ್? ಹಾ, ಗೆಡ್ಡೆ ಥರ ಎಲ್ಲ ಇರುತ್ತಲ್ಲ ಅದಕ್ಕೆಲ್ಲ ಹಚ್ಲಿಕ್ಕೆ ಬರ್ತದೆ.
ಎಷ್ಟು ರೇಟ್ ಅದಕ್ಕೆ?
Three hundred sir.
ಯಾವುದರಿಂದ ತಯಾರು ಮಾಡಿರ್ತಾರೆ ಅದು?
ಸಾಸಿವೆ ಎಣ್ಣೆ, ಕಪ್ಪೆಳ್ಳೆಣ್ಣೆ, ಮತ್ತೆ ನಾಚಿಕೆ ಮುಳ್ಳು, ಲಕ್ಕಿ ಸೊಪ್ಪು, ನುಗ್ಗೆ ಸೊಪ್ಪು, ಹರಳುಬೇರು, ಎಕ್ಕದೆಲೆ, ಮಂಜಿಷ್ಟ, ಲೋದ್ರ, ಸುಮಾರು ಐಟಮ್ಸ್ ಉಂಟು ಸರ್.
ಹಾಂ
ಎಲ್ಲ ಪಂಚಗವ್ಯ ಪ್ರಾಡಕ್ಟ್ ಸರ್, ಎಲ್ಲ ಗೋಶಾಲೆ.
ಹಾಂ. ಎಷ್ಟು ಎಮ್ ಎಲ್ ಅದು?
One twenty.
ನಿಮ್ಮದು ಓನ್ ಕಂಪೆನಿಯಾ ಅಲ್ಲ ಹೊರಗಿನ ತರಿಸಿ?
ಹಾ, ಗೋಶಾಲೆ.
ಗೋಶಾಲೆಯಾ?
ಹಾ, ಕುಂದಾಪುರ.
ಎಲ್ಲಿ ನಿಮ್ಮದು? ಕುಂದಾಪುರ. ಇದೆಲ್ಲ ನಿಮ್ಮ ಹೋಮ್ ಪ್ರಾಡಕ್ಟಾ ಅಲ್ಲ ಕಂಪೆನಿ ಮಾಡಿದ್ದೀರಾ?
ಹೌದೌದೌದು. ಕಂಪನಿ ಏನು ಮಾಡಿಲ್ಲ ಸರ್, ನಮ್ಮ ಸಣ್ಣದು ಗೋಶಾಲೆ ಇದೆ, ನಾಟಿ ಹಸುದು, ಅದ್ರ ಜೊತೆ ಈ ಉತ್ಪನ್ನಗಳನ್ನ ಮಾಡ್ತೇವೆ.
ಹಾಂ ಹಾಂ ಹಾಂ. ಹೌದಾ?
ಇದರಲ್ಲಿ ಗೋಮೂತ್ರದಲ್ಲಿ ಮಾಡಿರುವಂಥ ಐಟಮ್ ಇದೆಯಾ?
ಇದರಲ್ಲಿ ಗೋಮೂತ್ರ ಗೋಮಯ ಎರಡೂ ಉಂಟು.
ಹೌದಾ?
ಹಾ, ಎಣ್ಣೆಯಲ್ಲಿ ಎರಡು ಕ್ಷಾರ ತೆಗೆದು ಹಾಕಿ ಕುದಿ ಬರ್ಸ್ತೀವಿ.
ಹಾಂ ಹಾಂ
ಆ ನೀರಿನ ಅಂಶ ಆವಿ ಆಗೋ ತನಕ ಎಂಟು ಎಂಟು ಗಂಟೆ ಕುದಿ ಬರುತ್ತೆ ಇದು ಎಣ್ಣೆಯಲ್ಲಿ.
ಹಾಂ ಹೌದಾ?
ಹಾ,
ಅದಕ್ಕೆ ಅಷ್ಟು ಕಾಸ್ಟ್ಲಿ ಇದೆ.
ಹೌದೌದು.
ಒಂದು ಕೊಡಿ ನೋಡುವ. ನಾನು ಇಷ್ಟು ಬಂದಲ್ಲಿ ಎಲ್ಲಿ ಪರ್ಚೇಸ್ ಮಾಡಲಿಲ್ಲ. ಈಗ ಒಂದು ಪರ್ಚೇಸ್ ಏನು ಹೇಳಿದರೆ ರಂಜಿತ್, ಕುಂದಾಪುರವ, ಗಂಗೊಳ್ಳಿ.
ರಂಜಿತ್, ಕುಂದಾಪುರ, ಗಂಗೊಳ್ಳಿ. ಹಾ,
ಇವರು ದನದ ಗೋಮೂತ್ರ ಹಾಗೂ ಗೋಮಯದಿಂದ ತಯಾರು ಮಾಡಿದಂಥ ಕೆಲವು ಉತ್ಪನ್ನಗಳು ಉಂಟು. ಅದನ್ನು ನಾನು ಖುಷಿಯಾಗಿ ಒಂದು ಪರ್ಚೇಸ್ ಮಾಡ್ತಾ ಇದ್ದೇನೆ. ಎಲ್ಲಿಯಾದರೂ ನೀವು ಮೇಳದಲ್ಲಿ ಸಿಕ್ಕಿದ್ರೆ ಇದನ್ನು ತಗೊಳ್ಳಿ. ಇದು ಎಲ್ಲಿ ಐಟಮ್ ಸಿಗುವುದಿಲ್ಲ. ಇವರ ಮನೆಯಲ್ಲಿ ತಯಾರು ಮಾಡಿರುವಂಥ ಐಟಮ್.
ನಮ್ಮ ಐಟಮ್ ರಿಪೀಟ್ ಬೇಕಾದ್ರೆ ಇದರಲ್ಲಿ ಗೋಶಾಲೆ ನಂಬರ್ ಇರ್ತದೆ, ಫೋನ್ ಮಾಡಿದ್ರೆ ಮನೆಗೆ ಡೋರ್ ಡೆಲಿವರಿ ಕೂಡ ಉಂಟು.
ಹಾಂ, ಹೌದಾ?
ಹಾ.
ಮನೆಗೆ ಬೇಕಾದರೆ ಡೋರ್ ಡೆಲಿವರಿ ಉಂಟಂತ. ಹಾಂ,
ಶೆಟ್ರು ಬರ್ತಿರದ
ಓ
ಇರೇ ಬರಿತೆಲ್ಲದ ಕುಪ್ಪಿಗೆ ಪರಂಡ ಮೂಲ.
ಓ ಹೌದಾಯ್ತಾ? ಮ್ಯಾಟಾ? Door mat. ಅಣ್ಣ ಏನಾಗೆ ತಗೊಂಡಾರೆ? ಏನಾಗೆ ತಗೊಂಡಾರ?
ಈ ಬಲೆಗೆಪ್ಪುನಗೆ ಉಲ್ಲ
ಓ
ಬಲೆಗೆಪ್ಪರ ಮಿನಿ ಉಂಡುಡ ಬನ್ನೆ ಸೇತಿಲಗೆ ತೊನಿಯ.
ಮಸಾಜರ್ಗೆ ತಗೊಂಡ್ಯಾರ?
ಸುಮ್ಮನೆ ಮೊಬೈಲ್ ರೆಕಾರ್ಡ್ ಮಾಡ್ಕೊಂಡ್ರೆ ಏನು ತಗೊಂಡು ಹೋಗ್ಬೇಕು ಹಂಗೆ ಒಂದೊಂದು. ಬರೇ ಮೊಬೈಲ್ ರೆಕಾರ್ಡ್ ಮಾಡ್ಕೊಂಡ್ರೆ ಏನು ಉಪಯೋಗ? ಎಲ್ಲ ಒಂದೊಂದು ಪರ್ಚೇಸ್ ಮಾಡ್ಕೊಂಡು ಹೋಗಿ.
ಯಾವ ಊರು ಸರ್ ನಿಮ್ಮದು?
ಬೆಂಗಳೂರು ಅಷ್ಟು ದೂರಿಂದ ಬಂದಿದ್ದೀವಿ, ಅವ್ರು ಸಿರ್ಸಿಯಿಂದ ಬಂದಿದ್ದಾರೆ, ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಬೆಂಗಳೂರಾ? ಬೇವಿನ ಎಣ್ಣೆಯಾ?
ಹಾ, ಇದು ನೋವಿನ ಎಣ್ಣೆ.
ಓ, ಇದು ಬಾಟ್ಲಿ ನೋಡೋ ಪರ್ಫ್ಯೂಮ್ ಹಾಗೆ ಕಾಣ್ತದೆ.
ಇಲ್ಲ, ಪರ್ಫ್ಯೂಮ್ ಇದು ಮಾತ್ರ. ಇದು ಇಲ್ಲಿ ಬರ್ದಿದ್ದೇವಲ್ಲ, ನೀಲಗಿರಿ ಎಣ್ಣೆ, ನೋವಿನ ಎಣ್ಣೆ.
ಓ ಹೋ ಹೋ, ದೇವಿ ಕೆಮಿಕಲ್ಸ್. ನೀಲಗಿರಿ ಎಣ್ಣೆ ಎಷ್ಟು ಸರ್ ಇದು ಬಾಟ್ಲಿ?
ಅದು ನಾನ್ನೂರು ರೂಪಾಯಿ, ಇದು ಎಲ್ಲ ನೂರು ರೂಪಾಯಿ.
ಹಾಂ, ಇದೆಲ್ಲ ನೂರು ರೂಪಾಯಿ. ಎಲ್ಲ ಕಡೆ ಮೇಳಕ್ಕೆ ಹೋಗ್ತೀರಾ ನೀವು? ಏನು ಹೆಸರು ಸರ್?
ನಾಗರಾಜ್,
ನಾಗರಾಜ್, ಬ್ಯಾಂಗ್ಳೂರು. ಯಾವ ಏರಿಯಾ ಸರ್?
ನೆಲಮಂಗಲ.
ಏನು ಮಸಾಲೆ ಕಡಲೆಯಾ?
ಹಾಂ, ಮಸಾಲೆ ಕಡಲೆ ಯಾವ್ದು ಬೇಕು ನೋಡಿ, ಎಲ್ಲ ಹೋಮ್ ಮೇಡ್ ಐಟಮ್. ನೂರು ಗ್ರಾಮಿಗೆ ಐವತ್ತು ರೂಪಾಯಿ.
ಎಷ್ಟು? ಹಾಂ,
ನೂರು ಗ್ರಾಮಿಗೆ ಐವತ್ತು ರೂಪಾಯಿ.
ನೂರು ಗ್ರಾಮಿಗೆ ಐವತ್ತು ರೂಪಾಯಿ. ಎಲ್ಲ ಡ್ರೈ ಅಲ್ಲ, ತುಂಬ ದಿನ ಇಡ್ಲಿಕ್ಕೆ ಆಗ್ತದೆ.
ಹಾಂ, ಎಲ್ಲ ಹಾಂ, ಒಂದು ತಿಂಗಳು ಇಡ್ಬೋದು.
ಹೋಮ್ ಪ್ರಾಡಕ್ಟಾ ನಿಮ್ಮದು?
ಹೌದು ರೀ, ಎಲ್ಲ ಮನೆಯಲ್ಲೇ ಮಾಡೋದು.
ಮನೆಯಲ್ಲೇ ಮಾಡ್ತೀರಾ? ಯಾವ ಊರು?
ಗದಗ, ಗದಗ.
ಗದಗದಿಂದ ಬಂದಿದ್ದೀರಾ?
ಹೌದು. ಇವೆಲ್ಲ ಚಟ್ನಿ ಪುಡಿ ಇದೆ, ಜೋಳದ ರೊಟ್ಟಿ ಇದೆ,
ಇದೇನು ಚಟ್ನಿ ಪುಡಿ?
ಶೇಂಗಾ ಚಟ್ನಿ, ಶೇಂಗಾ ಚಟ್ನಿ ಪುಡಿ.
ಎಷ್ಟು ದಿನ ಇಡ್ಬೋದು?
ಒಂದು ತಿಂಗಳು ಇಡ್ಬೋದು.
ಒಂದು ತಿಂಗಳು ಇಡ್ಬೋದು. ಇದು
ಎಲ್ಲ ಒಂದು ಇದು ಹುಚ್ಚೆಳ್ಳು ಚಟ್ನಿ, ಹುಚ್ಚೆಳ್ಳು ಹುಚ್ಚೆಳ್ಳು ಚಟ್ನಿ.
ಹಾಂ,
ಇದು ಹುರಿಗಡಲೆ ಚಟ್ನಿ,
ಹುರಿಗಡಲೆ ಚಟ್ನಿ.
ಇದು ಪುಳಿಯೋಗರೆ ಪೌಡರ್.
ಹಾಂ,
ಪುಳಿಯೋಗರೆ ಮಸಾಲ, ಪುಳಿಯೋಗರೆ ಮಸಾಲ.
ಅದು ಏನು ಮಾಡೋದು ಅದನ್ನು?
ರೈಸಿಗೆ ಹಾಕ್ಲಿಕ್ಕೆ. ಎಣ್ಣೆ ಬಿಸಿ ಮಾಡೋದು, ಪೌಡರ್ ಹಾಕಿ ಅನ್ನ ಕಲಸೋದು, ವೈಟ್ ರೈಸ್.
ರೈಸಿಗೆ ಹಾಕ್ಲಿಕ್ಕೆ ಪುಳಿ ಒಗ್ಗರಣೆ ಅಂತ ಹಾಕ್ತಾರೆ.
ಹಾ, ಪುಳಿಯೋಗರೆ.
ಹೋಯ್ತಣ್ಣ ಐಟಮ್ ಒಂದು ಪೆಲಕಾಯ.
ಹಾ, ಪೆಲಕಾಯಿ ಉಂಡು, ಬಾಳೆ ಪರಂದ ಉಂಡು, ಉಜ್ಜದ ಉಂಡು, ಪೇರಳೆದ ಉಂಡು.
ಹಾಂ,
ಪೂರದ ಹಲ್ವ, ಬೆಲ್ಲಡ್ ಮಲ್ದಿನ ಹಲ್ವ.
ಬೆಲ್ಲೋಡು ಮಲ್ದಿನ ಅಲ್ವಾ? ಎಂಚ ಪ್ಯಾಕೆಟ್ಗೆ
ಬೇತೆ ಬೇತೆ ರೇಟ್ ಉಂಟು ಸರ್.
ಏತುಂಡು?
ನೂತೈವ ಉಂಡು, ನೂತ ನಲ್ಪದ ಉಂಡು, ಬೋಳೆದ ಉಂಡು, ನೂರು ರೂಪಾಯಿ, ನೂರು ರೂಪಾಯಿದ.
ಹಾಂ, ಪೆಲ ತರಿತಾನ
ಎಲ್ಲ ತರಿತ.
ಕೊಲ್ತು ಬರ್ತಾರೆ ಮೇಳದು ಮೂಲೆ ಎರಡು ರೂಪಾಯಿ.
ಪೆರ್ಡೂರು. ಪೆರ್ಡೂರು ಮೂಲೆ ಊರ್ದಾಗಲೇ.
ಬನ್ನಿ ಸರ್, ಮ್ಯಾಜಿಕಲ್ ನೋಡಿ ಹಿಂಗೆ ನೋಡಿ. ಮನೇಲಿ ಗ್ಯಾಸ್ ಕಟ್ಟಿಲಿ ಹಾಲು, ಮೊಸರು, ಚಟ್ನಿ, ಸಾಂಬಾರು, ಎಣ್ಣೆ ಕಲಿ, ಕಾಫಿ ಕಲಿ, ಎಂಥದೇ ಕಲಿ ಇದ್ದಿಲ್ಲ, ಈಜಿ ಯೂಸ್ ಮಾಡು. ಟೈಲ್ಸ್ ಒರ್ಸಕ್ಕೆ, ಗ್ಯಾಸ್ ಕಟ್ಟಿ ಒರ್ಸಕ್ಕೆ ಈಜಿ ಬರ್ತದೆ. ಆಮೇಲೆ ಇಷ್ಟು ಈಸಿಯಾಗಿ ಹಿಂಡ್ಬೋದು. ಹಿಂಡ್ಬಿಟ್ರೆ ಮುಗಿದು ನಾರ್ಮಲ್ ಸ್ಟೇಜಿಗೆ ಬಂದು
ಎಷ್ಟು ರೂಪಾಯಿ ಅದಕ್ಕೆ?
ಬರೀ ಹಂಡ್ರೆಡ್ ರುಪೀಸ್.
ನೂರು ರೂಪಾಯಿ.
ಹಾಂ, ನೂರು ರೂಪಾಯಿ. ನಾಲ್ಕರಿಂದ ಐದು ವರ್ಷ ಆರಾಮ ಗ್ಯಾಸ್ ಕಟ್ಟಿಲಿ ಯೂಸ್ ಮಾಡ್ಬೋದು.
ಕಟ್ಟ ಕಟ್ಟ ಕಟ್ಟಕ್ಕ ಅಂತದೆ.
ಮೈಕ್ರೋ ಫ್ಯಾಬ್ರಿಕ್ ಅಷ್ಟು ಮಾಡಿ ಎಣ್ಣೆ ಕಲಿ, ಕಾಫಿ ಕಲಿ, ಯಾವುದೇ ಕಲಿ ಇರಲಿ, ಈಜಿ ರಿಮೂವ್.
ಇದೆಲ್ಲ ನೂರು ರೂಪಾಯಾ? ಯಾವ್ದು ತಗೊಂಡ್ರೆ ನೂರು ರೂಪಾಯಿ. ಆದಿವಾಸಿ ಎಣ್ಣೆ ಯೂಟ್ಯೂಬಲ್ಲಿ ಬರ್ತದಲ್ಲ, ಅವರು ಯೂಟ್ಯೂಬಲ್ಲೆಲ್ಲ ಬರ್ತದಲ್ಲ, ಇವರು ಕಾರ್ಕಳಕ್ಕೆ ಬಂದಿದ್ದಾರೆ, ಹಲಸು ಮೇಳದಲ್ಲಿ ಬಂದು ಮಾರ್ತಾ ಇದ್ದಾರೆ.
ಅದು ಸರ್ ಆದಿವಾಸಿ ಎಣ್ಣೆ ಇದೆ ನೋಡಿ, ಆದಿವಾಸಿ ಎಣ್ಣೆ.
ಮತ್ತೆ ನೀವು ಆ, ನೀವು ಬ- ಮನೆಗೆ ಮನೆಯಲ್ಲಿ ಇದ್ಬಿಟ್ಟು ಆರ್ಡರ್ ಮಾಡ್ಬೋದು.
ಹ್ಞೂ,
ಆ ಮನೆ ಈಗ ಮನೆ ಮನೆಯಲ್ಲಿ ಇದ್ಬಿಟ್ಟು ಆರ್ಡರ್ ಮಾಡ್ಬೋದು ಈ ನಂಬರ್ಗೆ nine seven nine seven four one double zero one six two seven.
ಹೌದಾ? ಎಷ್ಟು ರೇಟು?
ಇದು ನಿಮಗೆ ಕೊರಿಯರ್ದಲ್ಲಿ ಕಳಿಸ್ಕೊಡ್ತೇವೆ. ಕೊರಿಯರ್ದಿಂದ ಬಂದರೆ ನಿಮಗೆ ಒಂದೂವರೆ ಸಾವಿರ ಆಗುತ್ತೆ ಅರ್ಧ ಲೀಟ್ರು.
ಹಾಂ,
ನಿಮಗೆ ಒಂದು ಲೀಟ್ರ್ ಬೇಕಾದ್ರೆ, ಈ ಥರ ಎರಡು ಬಾಟ್ಲಿ ಬೇಕಾದರೆ ನಿಮಗೆ ಎರಡೂವರೆ ಸಾವಿರಕ್ಕೆ ಬರುತ್ತೆ ನಿಮಗೆ.
ಎರಡೂವರೆ ಸಾವಿರ.
ಹೌದು, ಒಂದು ಬಾಟ್ಲಿ ನಿಮಗೆ ಅರ್ಧ ಲೀಟ್ರು ಒಂದೂವರೆ ಸಾವಿರ.
ಇದರಲ್ಲಿ ಚೀಟ್ ಉಂಟಲ್ಲ ನಿಮ್ಮದು?
ಆ ಚೀಟಿ ಇದೆ ನೋಡಿ, ಇದರಲ್ಲಿ ಮೊಬೈಲ್ ನಂಬರು ಇದೆ.
ಹಾಂ
ಆದಿವಾಸಿ ಆದಿವಾಸಿ ಹೇರ್ ಆಯಿಲು
ಹಾಂ, ಒರಿಜಿನಲ್.
ಏಕ್ದಮ್ ಒರಿಜಿನಲ್ ಆದಿವಾಸಿ.
ಶೀತ ಆಗುம்போது கொஞ்சம் ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿ ಕಾಫಿ ಮಾದಿರಿ ಡ್ರಿಂಕ್ ಹಾಕಿ ಕಫ್ ಎಲ್ಲ ಫುಲ್ ಆಗಿ போயிடும்.
ಏನು ಎಣ್ಣೆ ಸರ್, ಏನು ಫುಡ್ಡು ಸರ್ ಅದು?
ಏನು?
ಏನು ಫುಡ್ಡು?
ಇದು ಕೇರಳ ಕೇರಳ ಐಟಮ್.
ಏನು ಹೆಸರು ಇದ್ರದು?
ಇದು ಚಕ್ಕರ, ಈಂದು ಚಕ್ಕರ. ಈಂದು ಚಕ್ಕರೆಯಲ್ಲಿ ಆಯುರ್ವೇದ ಐಟಮ್ ಮಿಕ್ಸ್ ಮಾಡಿದೆ.
ಏನು ಚಕ್ಕರೆ? ಹಾಂ.
ಒಣಸುಂಡಿ, ಬ್ಲ್ಯಾಕ್ ಪೆಪ್ಪರ್, ತುಳಸಿ, ಶಂಕುಪುಷ್ಪ, ಶಂಕುಪುಷ್ಪ, ಏಲಕ್ಕಾಯಿ, ಬ್ರಹ್ಮಿ ಇದೆಲ್ಲ ಮಿಕ್ಸ್ ಹಾಕಿದ್ದು.
ಹಾಂ ಹಾಂ
Half K G packet two eighty, ಕಾಲ್ ಕೆ ಜಿ ಪ್ಯಾಕೆಟ್ ಒನ್ ಫಿಫ್ಟಿ. ಇದು ವಿಲೇಜ್ ಇಂಡಸ್ಟ್ರೀಸ್ ಪ್ರಾಡಕ್ಟ್.
ಒಂದು ಕಾಲು ಕೆ ಜಿ ಕೊಡಿ ಸರ್.
ಕಾಲ್ ಕೆ ಜಿ ಇಲ್ಲ ಸರ್. ಇದು ಇಂದು ಕಾಲ್ ಚಕ್ಕರ. ಚೇಂಜ್ ಇಲ್ಲ ಸರ್, ಫಿಫ್ಟಿ ರುಪೀಸ್ ಚೇಂಜ್.
ಹಾಂ.
ನಂದು ವಯಸ್ಸು ಬಂದು ಐವತ್ತೈದು ವರ್ಷ.
ಹಾಂ.
ಸರಿನಾ?
ಹಾಂ.
ವಯಸ್ಸವ್ರಿಗೆ ಬರಲ್ಲ ಅದು, ವಯಸ್ಸು ಕೂದಲು.
ಬರಲ್ಲ. ಆದರೆ ಕೂದಲು ಕೂದಲು ಹಾಗೆ ಉಂಟು.
ಹೌದು.
ಖಡಕ್ ಉಂಟು.
ಹೌದು. ಇದು ಏನಂದ್ರೆ ಸರ್, ಕೂದಲೆಲ್ಲ ಉದುರ್ತದಲ್ಲ, ಉದುರೋ ಕೂದಲು ನಿಲ್ ಹೋಗತ್ತೆ.
ಹಾಂ. ಹಾಂ.
ದಟ್ಟವಾಗಿ ಮಂದವಾಗಿ ಕೂದಲು ಬೆಳೀತದೆ.
ಹಾಂ.
ಗ್ರೋತ್ ಆಗುತ್ತೆ.
ಹಾಂ.
ಮತ್ತು ಈ ಥರ ಉದ್ದ ಬೇಕಂದ್ರೆ, ಈ ಥರ ಉದ್ದ ಬೇಕಂದ್ರೆ, ಹೆಣ್ಮಕ್ಳಿಗೆ ಉದ್ದ ಜಾಸ್ತಿ ಬೇಕಾ, ದಪ್ಪ ಮಂದ ಕೂದಲು ಬೇಕಂದ್ರೆ ಈ ಥರ ಎರಡು ಬಾಟ್ಲಿ ತಗೊಳ್ಳಿ. ಒಂದು ಲೀಟ್ರ್ ಇದು ಆರು ತಿಂಗಳು ಕೋರ್ಸ್ ಮಾಡಿ. ಈ ಆರು ತಿಂಗಳು ಕೋರ್ಸ್ ಮಾಡಿದ್ರೆ ಮತ್ತೆ ತಗೊಂಡು ಯೂಸ್ ಮಾಡೋದು ಅವಶ್ಯಕತೆ ಬೇಕಾಗಿಲ್ಲ, ಲೈಫ್ ಲಾಂಗ್ ಇದು. ಸರಿನಾ? ಈಗ ಕಾರ್ಕಳದಲ್ಲಿ ಇದ್ದೀನಿ ಈಗ ನಾನು.
ಹಾಂ.
ಕಾರ್ಕಳ ಬಾಹುಬಲಿ ಇದರಲ್ಲಿ ಇದ್ದೀನಿ ಈಗ.
ಹೌದಾ?
ಈಗ ಹಲಸಿನ ಮೇಳದಲ್ಲಿ ಈಗ ಇದ್ದೀನಿ.
ಹಾಂ.
ಈಗೆಲ್ಲ ಪರ್ಚೇಸ್ ಮಾಡಲಿಕ್ಕೆ ಬಂದಿರೋದು. ನಿಮ್ಗೆ ಕೊರಿಯರ್ದಲ್ಲಿ ನಿಮ್ಗೆ ಒಂದೂವರೆ ಸಾವಿರ ಅರ್ಧ ಲೀಟ್ರು ಕೊರಿಯರ್ದಲ್ಲಿ ಕಳಿಸೋದು.
ಹಾಂ.
ಎರಡು ಜೊತೆಗೆ ಬೇಕಂದ್ರೆ, ಒಂದು ಲೀಟ್ರ್ ಬೇಕಂದ್ರೆ, ಎರಡು ಬಾಟ್ಲಿ ಎರಡು ಬಾಟ್ಲಿ ಬೇಕಂದ್ರೆ ಎರಡೂವರೆ ಸಾವಿರಕ್ಕೆ ಬೀಳುತ್ತೆ.
ಹಾಂ.
ಯಾಕಂದ್ರೆ ಐನೂರು ರೂಪಾಯಿ ಡಿಸ್ಕೌಂಟ್ ಮಾಡಿ ಕೊ- ಕಳಿಸ್ತೀನಿ. ಯಾಕಂದ್ರೆ ಚೆನ್ನಾಗಿರುತ್ತೆ ಅದು.
ಹಾಂ.
ನಿಮಗೆ ಚೆನ್ನಾಗಿ ರಿಸಲ್ಟ್ ಬರ್ತಾ ನಿಮ್ಮಿಂದ ಒಂದು ಐದಾರು ಕಸ್ಟಮರ್ ಕೊಡಿಸಿ.
ಬರ್ತದೆ.
ಅಷ್ಟೇ.
Thank you sir.
Okay.
Massage ಗೆತವನವರ? Massage massage ಗೆತವನವರ?